ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಇದೀಗ ಮೊದಲಿಗೆ ಹೆಡ್ಲೈನ್ಸ್. ಸಿದ್ದಾಪುರದಲ್ಲಿ ನಡೆಯಿತು ಮಿನಿ ವಿಧಾನಸೌಧದ ಪ್ರವೇಶ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಸಾಮಾಜಿಕ ಅಂತರವನ್ನೇ ಮರೆತ ಜನರು. ತಾಲೂಕಾಡಳಿತದ ಮುಜುಗರಕ್ಕೆ ಕಾರಣವಾಯಿತು ಸ್ಪೀಕರ್ ಕಾಗೇರಿ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮ. ಶಿರಸಿ ತಾಲೂಕಿನ ಜಾಜಿಗುಡ್ಡೆಯಲ್ಲಿ ಮತ್ತೆ ಭೂಕುಸಿತ. ಆತಂಕಕ್ಕೆ ಸಿಲುಕಿದ 7 ಕುಟುಂಬಗಳು. ಗುಡ್ಡದಂಚಿನ ಮನೆಯವರ ಸ್ಥಳಾಂತರಕ್ಕೆ ತಹಶೀಲ್ದಾರ್ ಸೂಚನೆ. ಇದೀಗ ವಾರ್ತೆಗಳ ವಿವರ. ಕಳೆದ 4-5 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ತಾಲೂಕಿನ ವಾನಳ್ಳಿ ಬಳಿ ಇರುವ ಜಾಜಿಗುಡ್ಡೆ ಬಳಿ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿದು ರಸ್ತೆಗೆ ಬೀಳುತ್ತಿದ್ದು 7 ಕುಟುಂಬಗಳು ಆತಂಕಕ್ಕೆ ಸಿಲುಕಿದೆ.
ಶಿರಸಿ ತಾಲೂಕಿನ ವಾನಳ್ಳಿ ಸಮೀಪದ ಜಾಜಿಗುಡ್ಡೆಯಲ್ಲಿ ಕಳೆದ 2-3 ವರ್ಷಗಳಿಂದ ಸಣ್ಣ ಪ್ರಮಾಣದಲ್ಲಿ ಗುಡ್ಡ ಕುಸಿಯುತ್ತಿತ್ತು. ಆದರೆ ಇದೀಗ ತಾಲೂಕಿನಲ್ಲಿ ಬೀಳುತ್ತಿರುವ ಭಾರೀ ಮಳೆಗೆ ಗುಡ್ಡ ಕುಸಿಯುತ್ತಿದ್ದು ಸಮೀಪದಲ್ಲಿರುವ 7 ಮನೆಗಳಿಗೆ ಹಾನಿಯಾಗುವ ಸಂಭವವಿದೆ. ಗುಡ್ಡದ ಅಂಚಿನಲ್ಲಿರುವ ವೆಂಕಟರಮಣ ಸುಬ್ರಾಯ ಹೆಗಡೆ, ಶ್ರೀಧರ್ ಸುಬ್ರಾಯ ಹೆಗಡೆ, ಶಂಕರ್ ಮಾಬ್ಲೇಶ್ವರ್ ಹೆಗಡೆ, ಹರಿಹರ ಮಾಬ್ಲೇಶ್ವರ್ ಹೆಗಡೆ, ನಾರಾಯಣ್ ನರಸಿಂಹ ಹೆಗಡೆ, ರಾಮಕೃಷ್ಣ ವೆಂಕಟರಮಣ ಹೆಗಡೆ ಹಾಗೂ ವಿಶ್ವೇಶ್ವರ ಸದಾಶಿವ ಹೆಗಡೆ ಎಂಬುವ 7 ಮನೆಗಳಿಗೆ ತೀವ್ರ ಆತಂಕ ಶುರುವಾಗಿದೆ. ಈಗಾಗಲೇ ತಾಲೂಕಾಡಳಿತ ಆತಂಕದಲ್ಲಿರುವ 7 ಕುಟುಂಬಗಳಿಗೆ ಸ್ಥಳಾಂತರವಾಗುವಂತೆ ಸೂಚಿಸಿದೆ. ಅಲ್ಲದೆ ಬದಲಿ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿದ್ದು, ಬುಧವಾರ ಬಿದ್ದ ಮಳೆಗೆ ಮತ್ತಷ್ಟು ಗುಡ್ಡ ಕುಸಿದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ತಕ್ಷಣವೇ ಸ್ಥಳಾಂತರಕ್ಕೆ ಆದೇಶಿಸಿದ್ದಾರೆ. ಅಲ್ಲದೆ ಸ್ಥಳೀಯ ಶಾಲೆಯಲ್ಲಿ ಕಾಳಜಿ ಕೇಂದ್ರಕ್ಕೆ ವ್ಯವಸ್ಥೆ ಕಲ್ಪಿಸಿದ್ದಾರೆ. ರಾಜು ಕಾನ್ಸೂರ್, Karavali Munjavu Digital, ಶಿರಸಿ.
ಕಳೆದ ಮೇ ತಿಂಗಳಿನಲ್ಲಿ ಕಡಲ ತಡಿಯಲ್ಲಿ ಅಬ್ಬರಿಸಿ ಜನರನ್ನ ಸಂಕಷ್ಟಕ್ಕೆ ದೂಡಿದ ತೌಕ್ತೆ ಚಂಡಮಾರುತ ಪೀಡಿತ ಪ್ರದೇಶಗಳಿಗೆ ಕೇಂದ್ರ ವಿಪತ್ತು ನಿರ್ವಹಣಾ ತಂಡ ಹಿರಿಯ ಅಧಿಕಾರಿ ಸುಶೀಲ್ ಪಾಲ್ ನೇತೃತ್ವದಲ್ಲಿ ಗುರುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಯಿತು.
ಭಟ್ಕಳ ತಾಲೂಕಿನ ಮಾವಿನಕುರ್ವೆ ತಲಗೋಡು ಸಮುದ್ರ ಕೊರೆತ ಪ್ರದೇಶವನ್ನು ವೀಕ್ಷಿಸಿದ ಅಧಿಕಾರಿಗಳು ರಸ್ತೆಯ ಹಾನಿಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿತು. ರಸ್ತೆ ನಿರ್ಮಾಣ ಕಾರ್ಯದ ಬಗ್ಗೆಯೂ ಪ್ರಶ್ನಿಸಿದ ಅಧಿಕಾರಿಗಳು ರಸ್ತೆ ನಿರ್ಮಾಣ ವಿನ್ಯಾಸ ಹಾಗೂ ಸಾಮಗ್ರಿಗಳ ಬಗ್ಗೆಯೂ ಸ್ಥಳೀಯ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಬೈಲೂರಿನ ಅಚ್ಯುತ ವೈದ್ಯರ ಹಾನಿಗೀಡಾದ ಬಾಳೆ ತೋಟಕ್ಕೆ ತೆರಳಿದ ಅಧಿಕಾರಿಗಳು ನೆಟ್ಟ ಬಾಳೆಗಿಡಗಳು, ಖರ್ಚಾದ ಹಣ, ಪ್ರಸಕ್ತ ಬಾಳೆ ದರದ ಬಗ್ಗೆ ಕೇಳಿ ತಿಳಿದುಕೊಂಡಿದ್ದಲ್ಲದೆ ಜಾಲಿಯ ಮನೆ ಹಾನಿ ಪ್ರದೇಶದಲ್ಲಿಯೂ ಸಂಚರಿಸಿ ಹಾನಿಯ ವಿವರಗಳನ್ನು ದಾಖಲಿಸಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ತಹಶೀಲ್ದಾರ್ ಎಸ್ ರವಿಚಂದ್ರ ಉಪಸ್ಥಿತರಿದ್ದು ಕೇಂದ್ರ ತಂಡಕ್ಕೆ ನೆರವಾದರು.
ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ ಸ್ಥಳೀಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಹಾಜರಿದ್ದರು. ತೌಕ್ತೆ ಚಂಡಮಾರುತದಿಂದಾಗಿ ತಾಲೂಕಿನ ಕಡಲ ತೀರದಲ್ಲಿ ಹೆಚ್ಚಿನ ಹಾನಿಯಾಗಿದ್ದು, ಇಲ್ಲಿನ ಹಾನಿಯ ಬಗ್ಗೆ ಜನರಿಗೆ ಹೆಚ್ಚಿನ ಅರಿವಿದೆ. ಚಂಡಮಾರುತದಿಂದಾಗಿ ಮಾವಿನ ಕುರ್ವೆ ಸ್ಮಶಾನ ಭೂಮಿ ಕುಸಿಯುವ ಭೀತಿ ಇದ್ದು, ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಮುಂದೆ ಸಮಸ್ಯೆಯನ್ನು ಹೇಳಿಕೊಳ್ಳುವುದಕ್ಕೆ ನಾವು ಸ್ಥಳಕ್ಕೆ ಆಗಮಿಸಿದ್ದು, ನಮಗೆ ಅವಕಾಶ ನೀಡದಿರುವುದು ಬೇಸರ ತರಿಸಿದೆ ಎಂದು ಮೀನುಗಾರ ಮುಖಂಡ ವಸಂತ್ ಕಾರ್ವಿ ತಿಳಿಸಿದ್ದಾರೆ. ಕೇಂದ್ರದಿಂದ ಅಧಿಕಾರಿಗಳು ಹಾನಿಯ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಗಂಭೀರ ಸಮಸ್ಯೆಗಳು ಅವರ ಗಮನಕ್ಕೂ ಬರಬೇಕಾಗಿದೆ. ಇದಕ್ಕೆ ಅಧಿಕಾರಿಗಳು ಅವಕಾಶ ನೀಡಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಇನ್ನು ಕುಮಟಾದಲ್ಲೂ ತೌಕ್ತೆ ಚಂಡಮಾರುತದಿಂದ ಹಾನಿಗೊಳಗಾದ ಪ್ರದೇಶಗಳಾದ ಶಶಿಹಿತ್ತಲ, ವನಳ್ಳಿ, ದಿವಗಿ ಗ್ರಾಮಗಳಲ್ಲಿ ಉಂಟಾದ ಹಾನಿಯ ಬಗ್ಗೆ ಪರಿವೀಕ್ಷಣೆ ನಡೆಸಲು ಗುರುವಾರ ಕೇಂದ್ರ ವಿಪತ್ತು ನಿರ್ವಹಣಾ ತಂಡವು ಆಗಮಿಸಿತ್ತು. ಅಧಿಕಾರಿಗಳಾದ ಸುಶೀಲ್ ಪಾಲ್, ಸದಾನಂದ್ ಬಾಬು, ಓಂ ಕಿಶೋರ್, ಡಾಕ್ಟರ್ ಪುಟ್ಟಸ್ವಾಮಿ, ಶ್ರೀನಿವಾಸ್ ರೆಡ್ಡಿ, ಮಹೇಶ್ ಕುಮಾರ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಪ್ರೊಫೆಸರ್ ಐಎಎಸ್ ಅಧಿಕಾರಿ ವಿಶ್ವಾಸ್, ಸಹಾಯಕ ಆಯುಕ್ತರಾದ ಅಜಿತ್ ಎಂ, ತಹಶೀಲ್ದಾರ್ ಉಮೇಶ್ ಡಿಎಸ್, ಸಿಪಿಐ ಶಿವಪ್ರಕಾಶ್ ನಾಯ್ಕ್ ಮತ್ತಿತರ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು. ಹಾಗೆ ಮೂರು ಪ್ರದೇಶಗಳ ಬಗ್ಗೆ ಮಾಹಿತಿ ಪಡೆದು ಸಂಜೆ ಗೋಕರ್ಣಕ್ಕೆ ತೆರಳಿದ್ದಾರೆ.
ಸಿದ್ದಾಪುರದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಿನಿ ವಿಧಾನಸೌಧದ ಪ್ರವೇಶ ಕಾರ್ಯಕ್ರಮ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉಪಸ್ಥಿತಿಯಲ್ಲಿ ಗುರುವಾರ ಬೆಳಿಗ್ಗೆ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಈ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಸೇರಿದ್ದು ಕೋವಿಡ್ ಮಾರ್ಗಸೂಚಿ ಪಾಲನೆಯಾಗಿಲ್ಲವೆನ್ನುವುದು ಕಂಡುಬಂದಿದೆ.
ಗುರುವಾರ ಜರುಗಿದ ಸಿದ್ದಾಪುರ ಮಿನಿ ವಿಧಾನಸೌಧ ಪ್ರವೇಶ ಸಮಯದಲ್ಲಿ ಯಾವುದೇ ಕೋವಿಡ್ ನಿಯಮ ಪಾಲನೆಯಾಗಿಲ್ಲ. ಸರಕಾರಿ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಸೇರಿರುವುದು ತಾಲೂಕಾಡಳಿತಕ್ಕೆ ಮುಜುಗರವನ್ನುಂಟು ಮಾಡುವಂತಿತ್ತು. ಕೋವಿಡ್ ನಿಯಂತ್ರಣಕ್ಕೆ ಸಾಮಾಜಿಕ ಅಂತರ ಮತ್ತು ಮಾಸ್ಕ್ ಬಳಕೆ ಕಡ್ಡಾಯ ಎನ್ನುವ ತಾಲೂಕಾಡಳಿತಕ್ಕೆ ಇದು ಮುಜುಗರಕ್ಕೆ ಕಾರಣವಾಯಿತು. ಈ ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಆಕೃತಿ ಬನ್ಸಾಲ್, ಸಿದ್ದಾಪುರ ತಹಶೀಲ್ದಾರ್ ಪ್ರಸಾದ್ ಎಸ್ಎ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು. ಇನ್ನು ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಈ ಬಗ್ಗೆ ಸಂಭ್ರಮದ ಸಮಯದಲ್ಲಿ ಹೀಗಾಗುವುದು ಸಹಜ. ಲಾಕ್ಡೌನ್ ಸಡಿಲಿಕೆ ಆಗಿರುವುದರಿಂದ ಸಹಜವಾಗಿಯೇ ಪಟ್ಟಣಕ್ಕೆ ಬಂದಿರುವ ಸಾರ್ವಜನಿಕರು ತಾಲೂಕಿನ ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಎಲ್ಲರೂ ಸಹ ಮಾಸ್ಕ್ ಧರಿಸಿದ್ದರು ಎಂದು ತಿಳಿಸಿ ತೇಪೆ ಹಚ್ಚಿದರು. ಸಾರ್ವಜನಿಕರಿಗೆ ಕೋವಿಡ್ ನಿಯಮದ ಪಾಠ ಹೇಳುವ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಹೀಗೆ ಹಿಂಡಾಗಿ ಸೇರಿರುವುದು ಮಾತ್ರ ವ್ಯವಸ್ಥೆಯನ್ನ ಅಣುಕಿಸುವಂತಿತ್ತು.
ಯಲ್ಲಾಪುರ ತಾಲೂಕಿನ ದೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಣೇಶಗುಡಿ ಅರಣ್ಯ ಕ್ಷೇತ್ರದಲ್ಲಿ ಶಿವಪುರ ತೂಗು ಸೇತುವೆ ಸಮೀಪ ಕುಂಬ್ರಾಳ ಎಂಬಲ್ಲಿ ನಯನ ಮನೋಹರ ಸಾತೋಡಿ ಜಲಪಾತದಂತೆ ಮೈದುಂಬಿ ಧುಮುಕುತ್ತಿರುವ ಮತ್ತೊಂದು ಸುಂದರ ಜಲಪಾತವಿದೆ. ಆದರೆ ಅದು ಯಾವುದೇ ಪ್ರವಾಸಿಗರನ್ನ ಸೆಳೆಯಲು ಸಾಧ್ಯವಾಗಿರಲಿಲ್ಲ. ಈಗ ಜಲಪಾತಕ್ಕೆ ಸಾಗಲು ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿರೋದೇ ವಿವಾದಕ್ಕೆ ಕಾರಣವಾಗಿದೆ. ಮರಗಳ ಮಾರಣ ಹೋಮದ ಬಗ್ಗೆ ದೂರು ಕೇಳಿ ಬಂದಿದೆ. ಈ ಬಗ್ಗೆ ವಾಸ್ತವ ಸಂಗತಿ ತಿಳಿಯಲು Karavali Munjavu Digital ಪ್ರತಿನಿಧಿ ಯಲ್ಲಾಪುರದ ನಾಗೇಶ್ ರಸ್ತೆ ನಿರ್ಮಾಣ ಸ್ಥಳಕ್ಕೆ ಭೇಟಿ ನೀಡಿ ವಾಸ್ತವ ಸಂಗತಿಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ.
ಜಲಪಾತಕ್ಕೆ ನಡೆದು ಹೋಗಲು ಸರಿಯಾದ ರಸ್ತೆ ಮಾರ್ಗ ಇರಲಿಲ್ಲ. ಸದ್ಯ ದೇಹಳ್ಳಿ ಗ್ರಾಮ ಪಂಚಾಯತ್ ಇದನ್ನ ಮನಗಂಡು ಪ್ರವಾಸೋದ್ಯಮ ಅಭಿವೃದ್ಧಿ ದೃಷ್ಟಿಯಿಂದ ಜಲಪಾತಕ್ಕೆ ಸಾಗುವ ಕಾಲುದಾರಿಯನ್ನ ರಸ್ತೆ ರೂಪದಲ್ಲಿ ಮಾಡಲು ಮುಂದಾಗಿದ್ದಾರೆ. ಆದರೆ ಈ ವಿಚಾರ ಇದೀಗ ಚರ್ಚೆಗೆ ಗ್ರಾಸವಾಗಿ ಪರ ವಿರೋಧದ ಮಾತುಗಳು ಕೇಳಿಬರ್ತಿವೆ. ಜಲಪಾತದ ರಸ್ತೆ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತ್ ಸಭೆಯಲ್ಲಿ ಠರಾವು ಹೊರಡಿಸಿಕೊಂಡ ನಂತರ ವಿಷಯವನ್ನ ಅರಣ್ಯ ಇಲಾಖೆ ಗಮನಕ್ಕೆ ತಾರದೆ ಕೆಲಸ ಪ್ರಾರಂಭಿಸಿದ್ದಾರೆಂದು ವಿಷಯ ತಿಳಿದ ಅರಣ್ಯ ಇಲಾಖೆ ಪ್ರಕರಣ ದಾಖಲಿಸಿ ಎಚ್ಚರಿಸಿ ತಂತಿ ಬೇಲಿ ಹಾಕಲಾಗಿತ್ತು. ಇತ್ತೀಚೆಗೆ ಲಾಕ್ಡೌನ್ ಸಂದರ್ಭದಲ್ಲಿ ಮತ್ತೆ ಬೇಲಿ ತೆಗೆದು ಕೆಲಸ ಪ್ರಾರಂಭಿಸಿ ಜಲಪಾತ ಕಾಣುವವರೆಗೆ ಸುಮಾರು 300 ಮೀಟರ್ನಷ್ಟು ಕಾಲುದಾರಿಯನ್ನ ಅಗಲಿಸಿದ್ದು ಇದೀಗ ದೊಡ್ಡ ಸುದ್ದಿಯಾಗಿದೆ.
ಈ ಭಾಗದಲ್ಲಿ ಏನು ಖಾಲಿ ಮಾಡಿ ರಸ್ತೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ರು, ಆ ಜಾಗನ ಈಗಾಗಲೇ ಅರಣ್ಯ ಇಲಾಖೆ ತನ್ನ ತಾಬಾಗಿ ತೆಗೆದುಕೊಂಡು ಅಲ್ಲಿ ಗಿಡಗಳನ್ನು ನೆಡೆಸುವಂತ ಕಾರ್ಯ ಮಾಡ್ತಾ ಇದೆ. ಈಗಾಗಲೇ ನೆಟ್ಟಿತ್ತು. ಮತ್ತೆ 3 ದೊಡ್ಡ ಕಂದಕಗಳನ್ನು ಸಹ ನಿರ್ಮಾಣ ಮಾಡಿದ್ದಾರೆ, ಯಾರು ಈ ಕಡೆ ಬರಬಾರ್ದು ಅಂತ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಥಮವಾಗಿ ಮೊದಲಿಗೆ ಈ ಒಂದು ರಸ್ತೆಯನ್ನು ಪ್ರಾರಂಭ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಗಲೇ ಈ ಕ್ಷೇತ್ರದ ವ್ಯಾಪ್ತಿಯ 22/5/2021ರಲ್ಲಿ ಒಂದು FIR ಅನ್ನು ದಾಖಲು ಮಾಡಿ ಕೆಲಸವನ್ನ ನಿಲ್ಲಿಸಿ ಅಲ್ಲಿಗೆ ಫೆನ್ಸಿಂಗ್ ಬೇಲಿಯನ್ನ ಹಾಕ್ತಾರೆ. ನಂತರದಲ್ಲಿ ಮಳೆ ಪ್ರಾರಂಭ ಆಗುತ್ತೆ, ಮಳೆಗಾಲ ಪ್ರಾರಂಭ ಆಗುತ್ತೆ, ಕೊರೋನಾ ಎರಡನೇ ಅಲೆ ಒಂದು ಆರ್ಭಟ ಬೇರೆ ಹೆಚ್ಚಾಗಿರುತ್ತೆ. ಅಲ್ಲಿ ಬೆತ್ತದ ನೆಡುತೋಪು ಬೇರೆ ಪ್ರಾರಂಭ ಆಗುತ್ತೆ.
ಶಿವಪುರ ತೂಗು ಸೇತುವೆಯ ಪಕ್ಕದಲ್ಲಿರುವ ಕಲ್ಲು ಬಂಡೆಗಳಿಂದ ತುಂಬಿದ ಬೆಟ್ಟದಲ್ಲಿ ರಸ್ತೆ ಕಾಮಗಾರಿ ನಡೆದಿದ್ದು ಅರಣ್ಯ ಇಲಾಖೆಯ ಅನುಮತಿ ಪಡೆಯದಿರೋದು ಕಂಡುಬಂದಿದೆ. ಹಾಗೆಂದು ಒಂದು ಸುಂದರವಾದ ಜಲಪಾತದ ವೀಕ್ಷಣೆ ದೃಷ್ಟಿಯಿಂದ ಗ್ರಾಮ ಪಂಚಾಯತ್ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿರೋದು ಸರಿಯೆನ್ನದಿರಲಾಗದು. ರಸ್ತೆ ಅಗಲಿಸುವ ಭರದಲ್ಲಿ ಕೆಲವು ಮರಗಳನ್ನ ಉರುಳಿಸಿರುವುದು ಕಂಡು ಬಂದಿದ್ದು, ಅದೇ ರೀತಿ ಅದೇ ಕಾಲುದಾರಿಗೆ ಬೆಟ್ಟದಲ್ಲಿ ಜಾರಿ ಬಿದ್ದ ಒಣಗಿದ ಮರಗಳನ್ನ ಸಹ ಪಕ್ಕದ ಕಂದಕಕ್ಕೆ ತಳ್ಳಿದ್ದಾರೆ. ಹಾಗೆಂದು ನೂರಾರು ಮರಗಳ ಮಾರಣ ಹೋಮವಾಗಿದೆ ಎಂಬುದು ನಂಬಲ ಸಾಧ್ಯ ಸಂಗತಿಯೇ. ಕಳೆದ ತಿಂಗಳು ಕುಂಬ್ರಾಳದಲ್ಲಿ ಕಾಲುದಾರಿ ಅಗಲೀಕರಣ ಮಾಡಿ ದಾರಿ ಮಾಡುತ್ತಿರುವ ವಿಷಯ ತಿಳಿದು ಅರಣ್ಯ ರಕ್ಷಕರು ಸ್ಥಳಕ್ಕೆ ಭೇಟಿ ನೀಡಿ ಕೆಲಸ ನಿಲ್ಲಿಸಿ ಪ್ರಕರಣ ದಾಖಲಿಸಿ ತಂತಿ ಬೇಲಿ ಹಾಕಲಾಗಿತ್ತು. ಆದರೆ ಕಳೆದ ಕೆಲವು ದಿನಗಳ ಹಿಂದೆ ಮತ್ತೆ ಕೆಲಸ ಮಾಡುತ್ತಿರುವುದು ತಿಳಿದು ಅರಣ್ಯ ಕಾನೂನು ಉಲ್ಲಂಘಿಸಿರುವ ಕುರಿತು ಪ್ರಕರಣ ದಾಖಲಿಸಲಾಗಿದೆ. ಇದರ ತನಿಖೆಯನ್ನ ವಲಯ ಅರಣ್ಯಾಧಿಕಾರಿಗಳು ಕೈಗೊಂಡಿದ್ದಾರೆ. ಕಾಮಗಾರಿ ನಡೆದ ಸ್ಥಳದಲ್ಲಿ ಸಸಿಗಳನ್ನ ನೆಡಲಾಗ್ತಿದೆ. ಮೇಲ್ನೋಟಕ್ಕೆ ಕೆಲವು ಮರಗಳನ್ನ ಉರುಳಿಸಿದ್ದು ಕಂಡುಬಂದಿದೆ. ಜೊತೆಯಲ್ಲಿ ಒಣಗಿ ಬಿದ್ದ ಹಳೆಯ ಮರಗಳನ್ನ ಸಹ ಕಂದಕಕ್ಕೆ ತಳ್ಳಲ್ಪಟ್ಟಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ದೂರು ದಾಖಲಿಸಿದ್ದು ತನಿಖೆ ಪ್ರಗತಿಯಲ್ಲಿದೆ ಎನ್ನುತ್ತಾರೆ ಉಪವಲಯ ಅರಣ್ಯಾಧಿಕಾರಿ ಸುಭಾಷ್ ಗಾಂವ್ಕರ್. ಇನ್ನು ಪರಿಸರ ಅಭಿವೃದ್ಧಿ ಒಂದೇ ನಾಣ್ಯದ ಎರಡು ಮುಖಗಳು. ಯಲ್ಲಾಪುರ ತಾಲೂಕಿನಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಪುಲ ಅವಕಾಶಗಳಿದ್ರೂ ಪ್ರಯೋಜನವಾಗ್ತಿಲ್ಲ ಎನ್ನುವುದು ಒಂದೆಡೆಯಾದ್ರೆ, ಅಭಿವೃದ್ಧಿಗೆ ಪ್ರಯತ್ನಿಸಿದ್ರೆ ಪರಿಸರ ಅರಣ್ಯದ ಹೆಸರಿನಲ್ಲಿ ಅಡ್ಡಗಾಲು ಹಾಕುವವರು ಮತ್ತೊಂದೆಡೆ. ಈ ಮನಸ್ಥಿತಿ ಬದಲಾಗಬೇಕಿದೆ. ಹಾಗೆಂದು ಪರಿಸರ ನಾಶಪಡಿಸಿ ಎಂದಲ್ಲ, ಅದರೊಂದಿಗೆ ಸರಿದೂಗಿಸುವ ಅಭಿವೃದ್ಧಿಯೂ ಇದ್ದಲ್ಲಿ ತಾಲೂಕಿನ ಆರ್ಥಿಕ ಪ್ರಗತಿ ಸಾಧ್ಯ.
ಶಿರಸಿ ತಾಲೂಕಿನ ಬನವಾಸಿ ಸಮೀಪದ ರಂಗಾಪುರ ಕುಂಬಾರಗಟ್ಟೆ ಕೆರೆ ಪಿಚ್ಚಿಂಗ್ ಕಾಮಗಾರಿ ಅಸಮರ್ಪಕವಾಗಿದ್ದು, ಮಳೆ ರಭಸಕ್ಕೆ ಕುಸಿಯತೊಡಗಿದ 85 ಲಕ್ಷ ರೂಪಾಯಿ ವೆಚ್ಚದ ಪಿಚ್ಚಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಶಿರಸಿ ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಗಟ್ಟೆ ಕೆರೆಗೆ 85 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ಪಿಚ್ಚಿಂಗ್ ಕಾಮಗಾರಿ ಮಾಡಲಾಗಿದೆ. ಸಣ್ಣ ನೀರಾವರಿ ಇಲಾಖೆ ನೀಡಿದ ಕಾಮಗಾರಿಯನ್ನ ಕುಮಟಾದ ಲೋಕೇಶ್ ನಾಯ್ಕ್ ಎಂಬುವರು ಗುತ್ತಿಗೆ ಪಡೆದಿದ್ರು. ಮೇ ತಿಂಗಳಲ್ಲಿ ಕಾಮಗಾರಿಯನ್ನು ಪೂರ್ಣಗೊಂಡಿದೆ. ಆದರೆ ಮಳೆ ಆರಂಭದೊಂದಿಗೆ ಪಿಚ್ಚಿಂಗ್ ಕೆಲವೆಡೆ ಕುಸಿದಿದ್ದು, ಉಳಿದ ಕಡೆಗಳಲ್ಲಿಯೂ ನಿಧಾನವಾಗಿ ಕುಸಿಯತೊಡಗಿದೆ. ಇದರಿಂದಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿದ ಕಾಮಗಾರಿ ಗುಣಮಟ್ಟವನ್ನೇ ಪ್ರಶ್ನಿಸುವಂತಾಗಿದೆ. ಕಳೆದೆರಡು ವರ್ಷಗಳ ಹಿಂದೆ ಭಾರೀ ಮಳೆಯಾದಾಗ ಕೆರೆ ಕೋಡಿ ಕುಸಿದು ಅವಾಂತರವಾಗಿತ್ತು. ಸಮೀಪದ ಮನೆಗಳು ಜಲಾವೃತವಾಗುವ ಆತಂಕ ಎದುರಿಸಿದ್ರೆ ಜಮೀನುಗಳು ಸಂಪೂರ್ಣ ಮುಳುಗಿದ್ವು. ಇದನ್ನ ಗಮನಿಸಿ ಶಾಶ್ವತ ಪರಿಹಾರ ಕಲ್ಪಿಸುವ ಉದ್ದೇಶದಿಂದ ಸಣ್ಣ ನೀರಾವರಿ ಇಲಾಖೆ ಮೂಲಕ ಪಿಚ್ಚಿಂಗ್ ಹಾಗೂ ತಡೆಗೋಡೆ ನಿರ್ಮಿಸಲು ಅನುದಾನ ಮಂಜೂರಾಗಿತ್ತು. ಕುಂಬಾರಗಟ್ಟೆ ಕೆರೆ ಪಿಚ್ಚಿಂಗ್ ಕಾಮಗಾರಿ ಕಳಪೆಯಾಗಿದೆ. ಅಲ್ಲದೆ ಇಲ್ಲಿ ನಿರ್ಮಿಸಿರುವ ಸಿಮೆಂಟ್ ತಡೆಗೋಡೆ ಕೂಡ ವಾಲಿದೆ. ದೊಡ್ಡ ಪ್ರಮಾಣದಲ್ಲಿ ಮಳೆಯಾದ್ರೆ ಇವೆಲ್ಲ ನೀರಲ್ಲಿ ಕೊಚ್ಚಿಕೊಂಡು ಹೋಗುವ ಸಾಧ್ಯತೆ ಇದೆ. ಮೇಲಾಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕೆಂದು ಬದನಗೋಡ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವರಾಜ್ ನಂದಿಕೇಶ್ವರ ಮಠ ಆಗ್ರಹಿಸಿದ್ದಾರೆ.
ಬದನಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ರಂಗಾಪುರ ಕುಂಬಾರಗಟ್ಟೆ ಕೆರೆ ಕಾಮಗಾರಿ ಬಹಳ ಕಳಪೆ ಮಟ್ಟದಾಗಿದೆ. ಸುಮಾರು 1 ಕೋಟಿಗೂ ಹೆಚ್ಚಿನ ಮೌಲ್ಯದ ಕಾಮಗಾರಿ ಆಗಿದ್ದು, ಕಳೆದ 2 ವರ್ಷಗಳ ಹಿಂದಿನಿಂದಲೂ ಕೂಡ ಅಲ್ಲಿ ಕೋಡಿಗಳು ಕುಸಿದು ಬೀಳ್ತಾ ಇದ್ವು. ಸರ್ಕಾರ ಮತ್ತು ಇಲಾಖೆ ಗಮನಕ್ಕೆ ತೆಗೆದುಕೊಂಡು ಬಂದು ಹಣ ಮಂಜೂರಿ ಆದ ನಂತರ ಕಾಮಗಾರಿಯನ್ನು ಮಾಡಿದ್ದಾರೆ. ಈಗ ಸಂಪೂರ್ಣ ಕಳಪೆ ಆಗಿರೋದ್ರಿಂದ ಅಲ್ಲಲ್ಲೇ ಈಗ ಪೀಚಿಂಗ್ ಕಟ್ಟಿರೋದು ಕುಸಿದು ಬೀಳ್ತಾ ಇದೆ ಮತ್ತು ಸಿಮೆಂಟಿನ ತಡೆಗೋಡೆ ಕೂಡ ವಾಲಿದೆ. ಅದು ಇನ್ನೇನು ಮಳೆ ಇನ್ನೂ ದೊಡ್ಡ ಪ್ರಮಾಣ ಇಲ್ಲ. ದೊಡ್ಡ ಪ್ರಮಾಣ ಮಳೆ ಬಂದ್ರೆ ಸಂಪೂರ್ಣ ಕೆರೆಯ ಪೀಚಿಂಗ್ ಮತ್ತು ಅವ್ರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳು ಕೂಡ ನೀರಲ್ಲಿ ತೇಲಿ ಹೋಗುವ ಪರಿಸ್ಥಿತಿ ಇದೆ. ಹಾಗಾಗಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಅವರ ಗಮನಕ್ಕೆ ಬಂದ ನಂತರ ಸೂಕ್ತವಾದ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಎಲ್ಲ ಗ್ರಾಮಸ್ಥರ ಪರವಾಗಿ ನನ್ನ ಮನವಿಯನ್ನ ಮಾಡ್ತಾ ಇದ್ದೀನಿ.
ಇನ್ನು ವಿಷಯ ತಿಳಿದು ಸ್ಥಳ ಪರಿಶೀಲಿಸಲಾಗಿದೆ. ಆದರೆ ಕಾಮಗಾರಿಯಲ್ಲಿ ಗುಣಮಟ್ಟ ಕಳಪೆಯಾಗಿಲ್ಲ. ಸದ್ಯ ಮಳೆ ಆರಂಭವಾದ ಕಾರಣ ಈಗಾಗಲೇ ಹಾಕಿರುವ ಮಣ್ಣು ಕೆಲ ಪ್ರಮಾಣದಲ್ಲಿ ಕುಸಿಯುತ್ತದೆ. ಇದರ ಜೊತೆ ಅಳವಡಿಸಿರುವ ಕಲ್ಲುಗಳು ಜರಿಯುತ್ತವೆ. ಹೀಗಾಗಿ ಕಲ್ಲುಗಳ ರೀಸೆಟ್ ಪ್ರಕ್ರಿಯೆ ಮಾಡಬೇಕಿದೆ. ಈ ಕಾರ್ಯವನ್ನ ಗುತ್ತಿಗೆದಾರರಿಗೆ ಮಾಡುವಂತೆ ಸೂಚಿಸಲಾಗಿದೆ ಎನ್ನುತ್ತಾರೆ ವಿಕಾಸ್ ನಾಯ್ಕ್. ಜಗತ್ತಿನ ಎರಡನೇ ಅತಿ ಎತ್ತರದ ಶಿವನ ಮೂರ್ತಿ ಎಂಬ ಖ್ಯಾತಿಯ ಭಟ್ಕಳ ತಾಲೂಕಿನ ಮುರ್ಡೇಶ್ವರದ ಶಿವನ ಮೂರ್ತಿ ಅಮೆರಿಕದ ಪ್ರಖ್ಯಾತ ಅವಾರ್ಡ್ ಶೋ ಆಗಿರುವ ಪೀಪಲ್ ಚಾಯ್ಸ್ ಪ್ರಶಸ್ತಿಯನ್ನ ಗೆದ್ದಿದ್ದು ಹೆಮ್ಮೆಯ ಸಂಗತಿಯಾಗಿದೆ.
ಈ ಗ್ಲೋಬಲ್ ಫಿಲಿಪ್ಸ್ನಿಂದ ಆಯೋಜಿಸಲ್ಪಟ್ಟ ಈ ಸ್ಪರ್ಧೆಯಲ್ಲಿ ಜಗತ್ತಿನ ಇತರೆ 24 ಪ್ರಾಜೆಕ್ಟ್ಗಳ ವಿರುದ್ಧ ಸ್ಪರ್ಧಿಸಿ ಮುರ್ಡೇಶ್ವರದ ಶಿವನಮೂರ್ತಿ ಪೀಪಲ್ಸ್ ಚಾಯ್ಸ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಸ್ಪರ್ಧೆಯಲ್ಲಿ ಒಟ್ಟು 6871 ಜನರು ಮತ ಚಲಾಯಿಸಿದ್ದು, 24 ಸ್ಪರ್ಧಿಗಳ ನಡುವೆ ಮುರ್ಡೇಶ್ವರದ ಶಿವನಮೂರ್ತಿ 2500 ಮತಗಳನ್ನು ಪಡೆಯುವ ಮೂಲಕ ವಿಜಯಿಯಾಗಿದೆ. ಪೀಪಲ್ಸ್ ಚಾಯ್ಸ್ ಅವಾರ್ಡ್ ಅಮೆರಿಕಾದ ಅವಾರ್ಡ್ ಶೋ ಆಗಿದ್ದು, 1975ರಿಂದ ಪ್ರತಿ ವರ್ಷ ನಡೆಯುತ್ತಿದೆ. ವಿವಿಧ ಭಾಗಗಳಲ್ಲಿ ಪೀಪಲ್ಸ್ ಚಾಯ್ಸ್ ಪ್ರಶಸ್ತಿ ನೀಡಲಾಗುತ್ತಿದೆ. ಈ ಸ್ಪರ್ಧೆಗೆ 2005ರಿಂದ ಆನ್ಲೈನ್ ವೋಟಿಂಗ್ ನಡೆಸಲಾಗುತ್ತಿದೆ.
ಆ ಮನೆಯವರು ಹಿಂದಿನ ದಿನದ ಘಟನೆಯೊಂದರ ಕುರಿತಾಗಿ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನ ಪ್ಲೇ ಮಾಡಿ ನೋಡ್ತಾ ಇರ್ತಾರೆ. ನೋಡ್ತಾ ನೋಡ್ತಾ ಇರುವಂಗೇನೆ ಮನೆಯ ಆವರಣದೊಳಗೆ ಎಂಟ್ರಿಯಾದ ಚಿರತೆ ಶ್ವಾನಗಳನ್ನ ಹಿಡಿದು ಎಳೆದೊಯ್ಯುತ್ತಿರುವ ದೃಶ್ಯ ಕಂಡು ಬಂದಿದೆ. ಕುಮಟಾದ ಮಿರ್ಜಾನ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗೂರು ಸಂತೆಗದ್ದೆ ಗ್ರಾಮದ ವೆಂಕಟೇಶ್ ನಾಯ್ಕ್ ಎನ್ನುವವರ ಮನೆಯಲ್ಲಿ ನಡೆದ ಘಟನೆ ಇದು. ಮನೆಯೆದುರು ಎರಡು ಮರಿಗಳೊಂದಿಗೆ ನಾಯಿ ಮಲಗಿತ್ತು. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಬಂದ ಚಿರತೆಯೊಂದು ದಾಳಿ ಮಾಡಿ ನಾಯಿ ಮರಿಯನ್ನ ಕಚ್ಚಿ ಹೊತ್ತೊಯ್ದಿದೆ. ಇಷ್ಟಕ್ಕೆ ಸುಮ್ಮನಾಗದ ಚಿರತೆ ಮತ್ತೆ ಬಂದು ತಾಯಿ ನಾಯಿಯನ್ನ ಹೊತ್ತುಕೊಂಡು ಹೋಗಿದೆ. ಮನೆಯವರು ಬೆಳಿಗ್ಗೆ ಎದ್ದು ನಾಯಿ ಹಾಗೂ ಮರಿಗಳನ್ನ ನೋಡಿದಾಗ ನಾಪತ್ತೆಯಾಗಿದ್ವು. ಒಂದು ಮರಿ ಮಾತ್ರ ಪತ್ತೆಯಾಗಿತ್ತು. ತಕ್ಷಣ ಮನೆಗೆ ಅಳವಡಿಸಿದ್ದ ಸಿಸಿ ಕ್ಯಾಮೆರಾ ಪರಿಶೀಲಿಸಿದಾಗ ಘಟನೆ ಬೆಳಕಿಗೆ ಬಂದಿದೆ. ಮನೆ ಬಾಗಿಲಿಗೆ ಈ ರೀತಿ ಎರಡೆರಡು ಬಾರಿ ಬಂದು ಚಿರತೆ ಹೊತ್ತೊಯ್ದಿರುವುದನ್ನ ನೋಡಿದ ಸ್ಥಳೀಯರು ಆತಂಕಗೊಂಡಿದ್ದು, ಕೂಡಲೇ ಅರಣ್ಯ ಇಲಾಖೆಯವರು ಈ ಬಗ್ಗೆ ಗಮನ ಹರಿಸುವಂತೆ ಒತ್ತಾಯಿಸಿದ್ದಾರೆ. ಇಲ್ಲಿಗೆ Karavali Munjavu Digital News ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮ ಪಾಲಿಸೋಣ. ನಮಸ್ಕಾರ. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ Karavali Munjavu Digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.